ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಜಿಲ್ಲಾಧ್ಯಕ್ಷರಾದ ಶಿವಲಿಂಗಯ್ಯ ಅಲ್ಲಯ್ಯನವರಮಠ ಹಾಗೂ ಜಿಲ್ಲಾ ಕಮಿಟಿಯ ಅಜೀವ ಸದಸ್ಯರಾಗಿ ಸಂಜಯ್ ಪಾಟೀಲ ಆಯ್ಕೆಯಾದ ಇವರನ್ನು ತಾಲೂಕಾ ಘಟಕದಿಂದ ಸ್ವಾಗತಿಸಲಾಯಿತು. ವೀರಶೈವ ಲಿಂಗಾಯತ್ ಮಹಾಸಭಾ ಜಿಲ್ಲಾ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ಅಸಮಾಧಾನ ವ್ಯಕ್ತಪಡಿಸಿದ ತಾಲೂಕಾ ಘಟಕ ಇಂದು ಸಭೆ ನಡೆಸುವ ಮೂಲಕ ಪತ್ರಿಕೆಗೆ ಹೇಳಿಕೆ ನೀಡಿ ತಾಲೂಕಾ ಘಟಕದಿಂದ ಶಿವು ದೇಸಾಯಿ ಅವರು ಮಾತನಾಡಿ, ಆಯ್ಕೆ ಪ್ರಕ್ರಿಯೆ ನಮ್ಮ ಗಮನಕ್ಕೆ ಬಾರದೇ ಇರುವುದರಿಂದ ನಾವು ಅಸಮಾಧಾನ ವ್ಯಕ್ತಪಡಿಸಿದ್ದೇವೆ. ಆದರೆ ಈಗ ನಮ್ಮ ಸಮಾಜ ಸಂಘಟಿಸುವಲ್ಲಿ ಹಾಗೂ ರಾಷ್ಟ್ರ ಹಾಗೂ ರಾಜ್ಯದ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಂತೆ ಇಂದು ಶಿವಲಿಂಗಯ್ಯ ಅಲ್ಲಯ್ಯನವರ ಮಠ ಇವರನ್ನು ನಾವು ಸ್ವಾಗತಿಸುತ್ತೇವೆ ಹಾಗೂ ಅವರ ಜೊತೆ ಕೈಜೋಡಿಸಿ ಸಮಾಜದ ಅಭಿವೃದ್ಧಿಗಾಗಿ ಸಹಕಾರ ನೀಡುತ್ತೇವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಘಟಕದ ಸದಸ್ಯರಾದ ಸಂಜಯ್ ಪಾಟೀಲ್ ಅವರು, ಯಾವತ್ತೂ ಸಮಾಜದ ಏಳಿಗೆಗಾಗಿ ಎಲ್ಲರೂ ಒಮ್ಮತದಿಂದ ಸಹಕಾರದಿಂದ ಹೋಗೋಣ ಎಂದು ಹೇಳಿದರು. ಸಭೆಯಲ್ಲಿ ಹಲವಾರು ಸಮಾಜದ ಅಭಿವೃದ್ಧಿಗಾಗಿ ಚರ್ಚೆಗಳು ನಡೆದ ನಂತರ ಜಿಲ್ಲಾಧ್ಯಕ್ಷರಾದ ಶಿವಲಿಂಗಯ್ಯ ಅಲ್ಲಯ್ಯನವರ ಮಠ ಅವರು ಪತ್ರಿಕಾ ಹೇಳಿಕೆ ನೀಡಿ, ಯಾವುದೇ ರೀತಿ ನಮ್ಮ ಜಿಲ್ಲಾ ಘಟಕದಲ್ಲಾಗಲಿ ತಾಲೂಕಾ ಘಟಕದಲ್ಲಾಗಲಿ ಯಾವುದೇ ಅಸಮಾಧಾನ ಇಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ನಮ್ಮ ಸಮಾಜಕ್ಕೆ ಸರ್ಕಾರದಿಂದ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಮುಂದುವರೆದು ಜಿಲ್ಲಾಧ್ಯಕ್ಷನಾಗಿ ಕೆಲಸ ನಿರ್ವಹಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಘಟಕದ ಅಧ್ಯಕ್ಷರಾದ ಎಂ ವಿ ತೋರಣಕಟ್ಟಿ, ಬಸವೇಶ್ವರ ದೇವಸ್ಥಾನ ಅಧ್ಯಕ್ಷರಾದ ಶಿವು ಶೆಟ್ಟರ್, ಉಪಾಧ್ಯಕ್ಷರಾದ ರವಿ ತೋರಣಕಟ್ಟಿ ಹಾಗೂ ಪ್ರಕಾಶ್ ಕಿತ್ತೂರ್, ಬಸವರಾಜ್ ಬೆಂಡಿಗಿರಿಮಠ್, ಲಿಂಗರಾಜ್ ಹಿರೇಮಠ್, ಇನ್ನುಳಿದ ಸಮಾಜದ ಎಲ್ಲ ಮುಖಂಡರು ಉಪಸ್ಥಿತರಿದ್ದರು.
ಹೋಗ್ಯಾರ ಜೋಯಿಡಾ, ಸಿದ್ದಾಪುರ, ಶಿರಸಿ, ಮುಂಡಗೋಡ್, ದಾಂಡೇಲಿ, ನಿನ್ನೆ ದಾಂಡೇಲಿ ಹೋಗ್ಯಾರ, ಇವತ್ತು ಹಳಿಯಾಳಕ್ಕೆ ಬಂದಾರ. ಅದರಂತೆ ಅವ್ರು ಇವತ್ತು ಆ, ತಮ್ಮ ಸ ಸದಸ್ಯತ್ವ ಅಭಿಯಾನವನ್ನು ಇಲ್ಲಿ ಆರಂಭ ಮಾಡೋದಕ್ಕೆ ಬಂದಾರೆ ಮತ್ತು ಸಮಾಜ ಸಂಘಟನೆ ಮಾಡೋದಕ್ಕಾಗಿ ಅವ್ರು ಇಲ್ಲಿ ಬಂದಿರೋದ್ರಿಂದ ಅವರನ್ನು ನಾವು ಸಮಾಜದ ಪರವಾಗಿ ಇವತ್ತು ಸ್ವಾಗತಿಸಿ ಅವರಿಗೆ ಸಂಘಟನೆ ಕುರಿತಾಗಿ ಅವ್ರು ಮಾತನಾಡೋದಕ್ಕೆ ಅಥವಾ ಅವ್ರೇನು ಸಂಘಟನೆ ಪರವಾಗಿ ಸಂಘಟನೆ ವಿಷಯವಾಗಿ ಅವ್ರೇನು ಮಾತಾಡ್ತಾರೆ ಅನ್ನೋದನ್ನು ನಾವು ನೀವೆಲ್ಲ ಕೇಳೋಣ ಮತ್ತು ಅವರು ಹೇಳಿದಂಥ ವಿಷಯಗಳನ್ನು ತಾವೆಲ್ಲ ಪತ್ರಿಕೆ.
ಭೇದವಿಲ್ಲದ ಅಂದ್ರ ನಮ್ಮಲ್ಲಿ ಭೇದ ಇಲ್ಲ, ಆದರೂ ಒಳಪಂಗಡಗಳ ಒಂದು ವ್ಯತ್ಯಾಸ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಒಳಗಿಲ್ಲ, ಒಳಗೆ ನಾವೆಲ್ಲರೂ ಒಂದನ ಅದೇವೆ, ನಮ್ಮ ಮನಸ್ಸ ಎಲ್ಲ ಒಂದನ ಇದೆ. ಆ ಒಂದು ವ್ಯತ್ಯಾಸವನ್ನು ಮರೆತ ನಾವು ಈ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಮಾಜವನ್ನು ಕಟ್ಟೋಣ. ಹಾಗೂ ಈ ಹಳಿಯಾಳ ತಾಲೂಕಾ ಮತ್ತು ಹಳಿಯಾಳ ಸಿಟಿಯಲ್ಲಿ ನಾವು ಲಿಂಗಾಯತರು ತುಂಬಾ ಜನ ಇದ್ದೇವೆ. ನಮ್ಮ ಸಮಾಜನ ಒಗ್ಗೂಡಿಸಿ ನಾವೆಲ್ಲ ನಮ್ಮ ಸಮಾಜವನ್ನು ಒಂದು ಉನ್ನತ ಸ್ಥಿತಿಗೆ ಒಯ್ಯೋಣ. ಯಾಕಂದರೆ ನಮ್ಮ ಸಮಾಜದಿಂದ ಏನೆಲ್ಲ ಸಾಧ್ಯ ಇದೆ, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಮಾಜನ ದೊಡ್ಡದಿದೆ, ಉತ್ತರ ಕನ್ನಡದಲ್ಲೂ ನಾವು ತುಂಬ ಜನ ಇದ್ದೇವೆ, ನಮಗೆ ಗೊತ್ತಿಲ್ಲ.
ಈಗ ನಾವು ಈ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಡಾಕ್ ಕಮಿಟಿ ಅಧ್ಯಕ್ಷನಂತೇಳಿ ನಾನು ಮಾಡಿದ ಮೇಲೆ ನಾ ಯಾವಾಗ ಅಡ್ಡಾಡಕ್ಕೆ ಸ್ಟಾರ್ಟ್ ಮಾಡಿದ್ನಿ, ಅವಾಗ ಒಂದೊಂದು ಈ ಊರಾಗ ಇಷ್ಟು ಅದಾವು, ಈ ಊರಾಗ ಇಷ್ಟು ಅದಾವು, ಇಲ್ಲಿ ನಮಗೆ ಇಷ್ಟು ಬೆಂಬಲ ಐತಿ, ಇಷ್ಟು ಬೆಂಬಲ ಐತಿ ಅಂಥೇಳಿ ಗೊತ್ತಾಗಿ ನಾವು ಈಗ ಸಂಘಟಿಸ್ತಾ ಬಂದೇವಿ. ಅದಕ್ಕೆ ನಿಮ್ಮೆಲ್ಲರದೂ ಸಹಕಾರ ಬೇಕು.
ಇದಾಗ ಯಾವುದೇ ಮನಸ್ತಾಪ ಇರಲಿ, ಏನೂ ಇರಲಿ, ಸಮಾಜ ಒಂದು ಸಮಾಜವನ್ನು ಒಂದುಗೂಡಿಸಿ ಹೋಗ್ಕೋ ತಗೊಂಡು ಹೋಗಬೇಕಾದಂಥ ಕರ್ತವ್ಯ ಈಗ ನಮ್ಮ ಮೇಲೆ ಐತಿ. ಸೊ ಎಲ್ಲ ಭಿನ್ನಾಭಿಪ್ರಾಯವನ್ನು ಮರೆಯೋಣ. ಹಿಂದೇನಾಯಿತು, ಈಗೇನಾಯಿತು, ಏನೂ ಬೇಡ. ಸಮಾಜ ಒಂದಾಗಿ ಸಮಾಜದ ಸಂಘಟನೆ, ಸಮಾಜದ ಸದಸ್ಯತ್ವ ಅಭಿಯಾನ ಇದನ್ನು ಮಾಡಿ ರಾಜ್ಯದಾಗ ನಮ್ಮದೊಂದು ಕಮಿಟಿಯನ್ನು ಅತ್ಯಂತ ಉನ್ನತ ಮಟ್ಟಕ್ಕೆ ಒಯ್ಯುವಂಥದ್ದು ಕೆಲಸ ಆಗಬೇಕು. ಅಧ್ಯಕ್ಷರಿಗೆ ನಾವೆಲ್ಲರೂ ಸಾಥ್ ಅದೇವಿ. ಅಧ್ಯಕ್ಷರು ಇದಕ್ಕೆ ಒಪ್ಪಿಗೆ ಐತಿ ನಮ್ದು ಅಂತೇಳಿ ನಾ ಈ.
ಎಲ್ಲರೂ ಕೂಡಿ ಒಂದು ಸಭೆ ಮಾಡೋಣ. ಸಭೆ ಮಾಡಿದಾಗ ಅಲ್ಲೇ ಎಲ್ಲ ಜಿಲ್ಲಾಧ್ಯಕ್ಷರು ಅವ್ರ ಅಭಿಪ್ರಾಯ ಹೇಳಿ, ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯ ಹೇಳಿ ಹೇಳಿಕಾರ ಮುಂದೆ ಎಲ್ಲರೂ ಕೂಡಿ ಸಮಾಜ ಸಂಘಟನೆಯನ್ನು ಮಾಡೋಣ. ಎಲ್ಲರ ಮನೆಗೆ ಹೋಗ್ರಿ. ಎಲ್ಲ ನೀವು ಹೋಗೋದೈತಂದ್ರೆ ಎಲ್ಲ ಸಮಾಜದವ್ರು ಬಂದಾಗ ಯಾರು ಎಲ್ಲರ ಮನೆಗೆ ಹೋಗಿ ಎಲ್ಲರೂ ಕೂಡಿ ಸಮ ಸಮಾಜ ಸಂಘಟನೆ ಮಾಡೋಣ. ನಾವು ಇನ್ನು ಮೇಲೆ ಅವ್ರು ಅಡಾ ಕಮಿಟಿ, ಒಂದು ವರ್ಷದ ಅಡಾ ಕಮಿಟಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಸದಾ Haliyal ತಾಲೂಕಿನ ನಾವಂತೀ ಅವ್ರ ಜೊತೆಗೆ ಸದಾ ಯಾವಾಗ ಇದ್ದೇ ಇರ್ತೀವಿ. ಅವ್ರು ಯಾವಾಗ ಕರೀಲಿ, ಸಮಾಜ ಸಂಘಟನೆ, ಸಮಾಜ ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಕ್ಕೆ ನಾವಂತೂ ತಯಾರಿದ್ದೀವಿ.